ನಮಸ್ಕಾರ Karnataka, welcome back to K twenty Motos. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹಳೆ ವಿಡಿಯೋದಲ್ಲಿ ಹೇಳಿದೆ ಬಘೀರ is no more ಅಂತ, ಬಟ್ ಇವಾಗ ನಮ್ಮ ಗಾಡಿ ಕಂಪ್ಲೀಟ್ಲಿ ರೆಡಿ ಆಗಿದೆ ಆಯಿತಾ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು ಇವತ್ತು ಬಘೀರನ ತೋರಿಸ್ತೀನಿ. ಸೊ ರಿವೀಲ್ ಮಾಡಲಿಕ್ಕೆ ನಾನು ಆ್ಯಕ್ಚುಲಿ ಕರೆಕ್ಟಾಗಿ ಪ್ಲ್ಯಾನಿಂಗ್ ಎಲ್ಲ ಮಾಡಿರಲಿಲ್ಲ. ಸೊ ಇನ್ಸ್ಟಾಗ್ರಾಮಿಗೆ ರಿವೀಲ್ ಮಾಡಲಿಕ್ಕೋಸ್ಕರ ಒಂದು ವೀಡಿಯೋ ಮಾಡಿದ್ದೆ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಇರೋರು ನೋಡಿರ್ತಾರೆ, ಬಟ್ ಯೂಟ್ಯೂಬಲ್ಲಿ ಇವಾಗ ಬಿಡ್ತಾ ಇರೋದು ಇದೇ ವೀಡಿಯೋ. ರಿವೀಲು ಮಾಡೋಣ ಬಘೀರ ಹೆಂಗಿದ್ದಾನಂತ ಗೊತ್ತಾಯ್ತಾ, ಯಾವ ಥರ ಸೊ ಗ್ರಾಫಿಕ್ಸ್ ಮಾಡಿಸಿದ್ದೀನಿ ಅಂತ. ಸೊ ಅದ್ರ ಜೊತೆ ಏನೆಲ್ಲ ಅಪ್ಗ್ರೇಡೇಷನ್ ಮಾಡಿದ್ದೀನಿ, ಇಲ್ಲ ಏನೆಲ್ಲ ಚೇಂಜ್ ಮಾಡಿದ್ದೀನಿ ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಬಘೀರನ ತೋರಿಸ್ತೀನಿ, ಸೊ ಯಾವ ಥರ ಇದ್ದಾನಂತ ನೀವೇ ನೋಡಿ ಆಯಿತಾ. ಸೊ ಫೈನಲಿ ನಮ್ಮ ಬಘೀರನ ರಿವೀಲ್ ಮಾಡುವಂಥ ಟೈಮ್ ಬಂತಾಯ್ತಾ. ಯಾವ ಥರ ಆ್ಯಕ್ಚುಲಿ ನಿಮ್ಗೆ ಇವಾಗಲೇ ಒಂದು ತೋರ್ತಾ ಇದೆ ಆಯಿತಾ ಇದರಲ್ಲಿ. ಸೊ ಅದನ್ನು ತೆಗೆದ ಮೇಲೆ ಕ್ಲಿಯರಾಗಿ ತೋರುತ್ತೆ. ಬನ್ನಿ ತೆಗೆಯೋಣ, ಯಾಕೆ ವೆಯ್ಟ್ ಮಾಡೋಣ. ಈ ವಿಡಿಯೋನ ಲಾಂಗ್ ಮಾಡಲಿಕ್ಕೂ ನಂಗೆ ಇಷ್ಟ ಇಲ್ಲ, ಯಾಕಂದರೆ ಸಣ್ಣ ರಿವೀಲಿಂಗ್ ವೀಡಿಯೋ ಅಲ್ಲ, ಅದಕ್ಕೋಸ್ಕರ ಬನ್ನಿ ರಿವೀಲ್ ಮಾಡೇ ಬೇಡ. ರಿವೀಲಿಂಗ್ ಕ್ಲಿಪ್ ಮಾತ್ರ ನಾನು ಇನ್ಸ್ಟಾದಲ್ಲಿ ಯಾವ್ದು ಹಾಕಿದ್ದೀನಿ ಅದು ಹಾಕ್ತೀನಿ ಆಯಿತಾ. ಸೊ ಯಾಕಂದರೆ ಇದು ಸೆಕೆಂಡ್ ಟೈಮ್ ನಾನು ಶೂಟ್ ಮಾಡ್ತಾ ಇರೋದು. ಬನ್ನಿ ರಿವೀಲ್ ಮಾಡೋ ವೀಡಿಯೋ ಹಾಕ್ತೀನಿ, ನೋಡ್ಕೊಳ್ಳಿ. ಅದಾದಮೇಲೆ ಗಾಡಿಯಲ್ಲಿ ಏನೆಲ್ಲ ಹೊಸ್ದಾಗಿ ಹಾಕಿದ್ದೀನಿ, ಏನೆಲ್ಲ ಮಾಡಿದ್ದೀನಿ ತೋರಿಸ್ತೀನಿ. ಇದೇ ನಮ್ಮ ಬಘೀರನ ಹೊಸ ಅವತಾರ ಆಯಿತಾ. ಏನೆಲ್ಲ ಮಾಡಿದ್ದೀನಿ ಅಂದರೆ, ಸೊ ಸಮ್ ಗ್ರಾಫಿಕ್ಸ್ ವರ್ಕೆಲ್ಲ ಮಾಡಿಸಿದ್ದೀನಿ, ಲೈಟಾಗಿ ಸ್ಟಿಕರಿಂಗ್ ಎಲ್ಲ ಮಾಡಿಸಿದ್ದೀನಿ. ಇಲ್ಲಿ ಈ ಪೋರ್ಷನ್ ಏನಿದೆ ಇದನ್ನು ಕಲರ್ ಚೇಂಜ್ ಮಾಡಿ ವೈಟ್ wrapping ಮಾಡಿಸಿರೋದು. ಹಾಗೆ ಟೇಲ್ ಇದೆಯಲ್ಲ ಇದನ್ನು ಹಾಗೆ, ಇದು ಆ್ಯಕ್ಚುಲಿ ಗ್ರೇ ಕಲರಲ್ಲ ಮೋಸ್ಟ್ಲಿ, ಹಾಂ ಹೌದು ಅದೇ ಕಲರಲ್ಲಿ ಬರ್ತಿತ್ತು. ಇವಾಗ ಚೇಂಜ್ ಮಾಡಿಸಿ ಬ್ಲ್ಯಾಕ್ ಹಾಕ್ಸಿರೋದು. ಬಟ್ ಪೇಂಟ್ ನೋಡಿ, ಅವತ್ತು ಡ್ರೈ ಆಗಿಲ್ಲ ಅಂತಿದ್ನಲ್ಲ, ಪೇಂಟು ಡ್ರೈ ಆಗಿದೆ. ಅದಕ್ಕೆ ಇನ್ನೊಂದು ಕ್ಲಿಯರ್ ಕೋಟಿಂಗ್ ಹೊಡಿಲಿಕ್ಕೆ ಉಂಟು ಪೇಂಟ್ಗೆ. ಕ್ಯಾಲಿಪರು ಡ್ರೈ ಆಯಿತು ಕ್ಲೀನಾಗಿ, ಕ್ಯಾಲಿಪರೆಲ್ಲ ಕ್ಲೀನ್ ಪೇಂಟಿಂಗ್ ಆಗಿದೆ ಇವಾಗ. ಮತ್ತು ಏನು ಕಿತ್ತು ಬರ್ತಾ ಇಲ್ಲ, ಕ್ಲೀನಾಗಿ ಆಗಿದೆ. ಸೊ ಫ್ರಂಟ್ಗಡೆ ಏನಿದೆ ಇದು K T M three ninety ಆಯಿತಾ ನಾನು ಹಾಕಿರೋದು. ಇದು ನನ್ನ ನನಗೆ ಸಿಕ್ಕಿಲ್ಲ, ಎಮರ್ಜೆನ್ಸಿಯಲ್ಲಿ ಸಿಕ್ಕಿಲ್ಲ. ತಮ್ಮನ ಗಾಡಿದು ಎತ್ಬಿಟ್ಟೆ ತ್ರೀ ನೈಂಟಿದು. ಇವಾಗ ಅವನ ಗಾಡಿಯಲ್ಲಿ ಇಲ್ಲ, ತರಿಸ್ಕೊಡ್ತೀನಿ ಹಾಕ್ಸ್ತೀನಿ ಅಂತ ಹೇಳಿದೆ, ಇನ್ನೂ ಬಂದಿಲ್ಲ ತರಿಸಿರೋದು. ಸೊ ಇನ್ನು ಸ್ವಲ್ಪ ತಡ ಆದರೆ ಅವ್ನು ನಾನು ಎತ್ಬಿಡ್ತಾನೆ ಅಷ್ಟೇ. ಮತ್ತು
ನಿನ್ನ ನಿನ್ನ ಅಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ. ಒಳಗಡೆ ಆರು ಅಡಿಗೆ ಎಂಟಡಿ ಹೊಡೆಸ್ತೀನಿ. ಅಲ್ಲೇ ಒಳಗಡೆಗೆ ಹಾಕ್ಬಿಟ್ಟು ನಮ್ಮನ್ನಲ್ಲಿ ಒಂದು ಅರಳಿ ಮರ ಮಾಡ್ಬಿಡ್ತೀನಿ, ಇಟ್ಬಿಡ್ತೀನಿ ಮೇಲೆ.
ಸೊ ಅಷ್ಟರೊಳಗೆ ಅವನಿಗೆ ತಂದು ಹಾಕ್ಸ್ಬೇಕು ಅದನ್ನು. ಸೊ ಅದಾದಮೇಲೆ ನೆಕ್ಸ್ಟು ಅಂಡರ್ ಬೆಲಿ ಮೊದಲೇ ಹಾಕಿರೋ ವೀಡಿಯೋ ಮಾಡಿದ್ದೀನಿ ನಾನು. ಸೊ ಅಂಡರ್ ಬೆಲಿ ಏನಿದೆ ಅದ್ರ ಮೇಲೆ ಸ್ವಲ್ಪ ಗ್ರಾಫಿಕ್ಸ್ ಸ್ವಲ್ಪ ಚೇಂಜ್ ಮಾಡಿದ್ದೀನಿ, ಇಲ್ಲಿ ಆಕ್ರಪೋಯಿಕ್ ಮತ್ತು ಇದನ್ನು ಬರ್ಸಿದ್ದೀನಿ. ಸೊ ಮೇಲ್ಗಡೆ ಬಂದರೆ ಎನ್ ಎಸ್ಸು ಮತ್ತು ಇದೆಲ್ಲ ನಾರ್ಮಲ್ ಗ್ರಾಫಿಕ್ಸ್ ಮಾಡಿರೋದು. ಮತ್ತು ಮೇಯ್ನ್ಲಿ ಹ್ಯಾಂಡಲ್ ಬಾರ್ ಚೇಂಜ್ ಮಾಡಿದ್ದೀನಿ ಆಯಿತಾ. So K T M handle bar ಹಾಕಿದ್ದೀನಿ.
ನೋಡಿ, ಕೆ ಸ್ವಲ್ಪ ರೈಸ್ ಇವಾಗ ಹೈಟಾಗಿ ಸ್ವಲ್ಪ ಬೆಂಡ್ ಮಾಡಿದ್ದೀನಿ ಮತ್ತೆ. ಸೊ ಸ್ವಲ್ಪ ಲುಕ್ ಕ್ಲೀನಾಗಿ ತೋರಲಿ ಅಂತ ಮಿರರು ಹಾಕ್ತೀನಿ. ಈ ವಿಡಿಯೋ ಮಾಡಲಿಕ್ಕೋಸ್ಕರ ಮಿರರ್ ಹಾಕಿಲ್ಲ, ಇವತ್ತು ತೆಗ್ದಿದ್ದೀನಿ, ಮಿರರು ಹಾಕ್ತೀನಿ. ನೆಕ್ಸ್ಟು ಏನಂದರೆ ಇಲ್ಲಿ ಫೆಂಡರ್ ಇದೆ ನೋಡಿ, ಇದು ರೇರಿಂದು, ಇದನ್ನು ಇಲ್ಲಿವರೆಗೆ ಬರ್ತದೆ, ಇದನ್ನು ಕಟ್ ಮಾಡಿದ್ದೀನಿ. ಅದಾದಮೇಲೆ ಬ್ರೆಂಬೋದವರ ಆಯಿಲ್ can change ಮಾಡಿದ್ದೀನಿ. ಅದು ಯಾಕಂದರೆ ಫಸ್ಟಿಗೆ ಕಟ್ಟಾಗಿತ್ತು ಇದು ಒರಿಜಿನಲ್ಲು, ಮತ್ತು ಇದನ್ನು ಚೇಂಜ್ ಮಾಡೋಣ ಅಂತ ಚೇಂಜ್ ಮಾಡಿದ್ದು. ಸೊ ಇಂಡಿಕೇಟ್ರ್ ಚೇಂಜ್ ಮಾಡಿದ್ದೀನಿ ಕೆ ಟಿ ಎಮ್ಮಿಂದು. ಫಸ್ಟಿಗೆ ಒಂದು ಇಂಡಿಕೇಟ್ರ್ ಇತ್ತು, ಅದು ಅದಲ್ಲ, ಇವಾಗ full same K T M ಥರದ ಇಂಡಿಕೇಟ್ರ್, ಎಲ್ಲ ಕಾಪಿನೇ, ಒರಿಜಿನಲ್ ಅಲ್ಲ. ಒರಿಜಿನಲ್ ಹಾಕೋಕೆ ಹೋದರೆ ಮನೆ ಮಠ ಮಾರಬೇಕಷ್ಟೇ. ಸೊ ಇದು ಫೈನಲ್ ಲುಕ್ ಆಯಿತಾ ನನ್ನ ಗಾಡಿದು, ಹಿಂಗೆ ತೋರ್ತಿದೆ ಇವಾಗ. ಸೊ ನನಗಂತ ನನಗೆ ಸ್ಯಾಟಿಸ್ಫೈ ಆಗಿದೆ ವರ್ಕ್ ಆಯಿತಾ. ಮತ್ತು ನಾನು ಜ ಬೇರೆ ಕಲರಲ್ಲಿ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದೇಳಿದ್ರೆ ಇವಾಗ ಗೊತ್ತುಂಟಲ್ಲ ಆರ್ ಟಿ ಒದವರು ಪರ್ಮಿಷನ್ ಕೇಳಬೇಕು, ಅದೆಲ್ಲ ಮಾಡಬೇಕು. ಮತ್ತು ಪರ್ಮಿಷನ್ ತಗೊಳ್ಳದೆ ಮಾಡಿದ್ರೆ ಮತ್ತೆ ಅದು ಮತ್ತೆ ರಗಳಿಗೆ. ಸೊ ಇದಕ್ಕೆ ಪರ್ಮಿಷನ್ ಕೇಳುವಂಥ ಅವಶ್ಯಕತೆ ಇಲ್ಲ. ಗಾಡಿಯಲ್ಲಿ ಆರ್ ಸಿ ಏನಿದೆ ಆರ್ ಸಿಯಲ್ಲಿರೋ ಕಲರಲ್ಲೇ ಇರೋದು, ವೈಟಲ್ಲೇ ಇರೋದು. ಅದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡೋದು ಬಿಟ್ಟರೆ ಮತ್ತೇನು ಚೇಂಜ್ ಮಾಡಿಲ್ಲ. ಸೊ ಇದೆಲ್ಲ ಏನು ತೊಂದರೆ ಇಲ್ಲ ಆಯ್ತು, ಇದು ಯಾವ ಕಲರಲ್ಲಿ ಬೇಕಾದರೂ ಮಾಡ್ಬೋದು ಇದು ಮತ್ತು ಇದೆಲ್ಲ, ಯಾಕಂದರೆ ಅದು ಆರ್ ಸಿಯಲ್ಲಿ ಮೆನ್ಷನ್ಡ್ ಅಲ್ಲ. ಸೊ ಮೆನ್ಷನ್ಡ್ ಕಲರ್ ಇದೆ ವೈಟ್ ಆಯಿತಾ. ಅಷ್ಟು ನಮ್ಮ ಬಘೀರನ ಚೇಂಜ್ ಮಾಡಿರೋದು, ಆವಾಗ ಹೆಂಗಿದ್ದ ಇವಾಗ ಹಿಂಗಾಗಿದ್ದಾನೆ. ಸೊ ಇದಕ್ಕೆ ತುಂಬ ಖರ್ಚಾಯ್ತು ಆಯಿತಾ. ಇದಕ್ಕೆ ಆಗಿರೋ ಖರ್ಚು ನಿಮಗೇನೋ ಬೇಕಂದರೆ ನಾನು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ, ಅದಕ್ಕೆಲ್ಲ ಎಷ್ಟು ಪ್ರೈಸ್ ಆಯಿತು ಮತ್ತು ಏನು ಗ್ರಾಫಿಕ್ಸ್ ಇದು ಮತ್ತು ಅದಕ್ಕೆ ಎಷ್ಟಾಯಿತು. ಸೊ ಎಲ್ಲದ್ರದ್ದು ನಿಮಗೆ ಸಪ್ರೇಟ್ ಬೇಕಾದರೆ ವೀಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲಿ ಅದೆಲ್ಲ ಹೇಳ್ತೋದ್ರೆ ಮತ್ತೆ ಲಾಂಗ್ ಆಗುತ್ತೆ ವೀಡಿಯೋ, ಶಾರ್ಟ್ ಆಗಿರಲಿ ಅಂತ ಇಷ್ಟ ತೋರಿಸ್ತಾ ಇರೋದು. ಮತ್ತು ನಿಮಗೆ ಬಿಹೈಂಡ್ the scene ಕೊಡ್ತೀನಿ ಆಯಿತಾ. ಇದನ್ನು ಬಿಹೈಂಡ್ ಆಗಿ ನಾನು ಹೇಗೆ ರೆಡಿ ಮಾಡುವಾಗ ಏನೆಲ್ಲ ಆಯಿತು, ಏನು ಹೇಗೆ ಮಾಡಿದ್ವಿ ಆ ವಿಡಿಯೋ ಇದಾದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತದೆ ಬಿಹೈಂಡ್ the scene, ಅದನ್ನು ಹಾಕ್ತೀನಿ ನೋಡಿ. ಇದು ಬಘೀರನ ಲುಕ್ ಆಯಿತಾ. ನಿಮಗೆ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ. ಇಷ್ಟ ಆದರೆ ಇಷ್ಟ ಆಯಿತು ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ, ನನಗೇನು ತೊಂದರೆ ಇಲ್ಲ. ಸೊ ನನಗಿಷ್ಟ ಆಗಿದೆ ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.